ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿಗೆ ಭಾರತ ತಂಡ ಪ್ರಕಟ. ಪಂತ್ ಕಮ್ಬ್ಯಾಕ್, ರಾಣಾ ಹೊರಗೆ, ಹೇಗಿದೆ ಹೊಸ ತಂಡ? ಇನ್ನು ಇದೆಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇನ್ನು ನಿನ್ನೆಯ ದಿವಸ BCCI Bharat test ತಂಡವನ್ನು, ಅಂದರೆ 15 ಜನ ಸದಸ್ಯರ ತಂಡವನ್ನು ಪ್ರಕಟಪಡಿಸಿದೆ. ಹೀಗಾಗಿ ಈ ಒಂದು ಟೆಸ್ಟ್ ಸ್ಕ್ವಾಡ್ನಲ್ಲಿ ರಿಷಬ್ ಪಂತ್ ಬಹಳ ದಿನಗಳ ನಂತರ ಕಮ್ಬ್ಯಾಕ್ ಮಾಡಿದ್ದಾರೆ. ಅಂದರೆ ಪಂತ್ ಅವರು ಕೊನೆಯ ಟೆಸ್ಟ್ ಸರಣಿ ಆಡಿದ್ದು ಇಂಗ್ಲೆಂಡ್ ವಿರುದ್ಧ. ಹೀಗಾಗಿ ಅಲ್ಲಿ ಗಾಯಗೊಂಡು ಇವರು ಕೆಲವು ತಿಂಗಳ ನಂತರ ಮತ್ತೆ ಈಗ ಟೆಸ್ಟ್ ತಂಡಕ್ಕೆ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡ್ತಿದ್ದಾರೆ. ಅದು ಏನಪ್ಪ ಅಂದರೆ ವೈಸ್ ಕ್ಯಾಪ್ಟನ್ ಆಗಿ ಪಂತ್ ಅವರಿಲ್ಲಿ ಕಾಣಿಸಿಕೊಂಡ್ರೆ ನಾಯಕನಾಗಿ ಗಿಲ್ ಈ ಒಂದು ಸ್ಕ್ವಾಡ್ನಲ್ಲಿದ್ದಾರೆ. ಬಟ್ ಅದೇ ಥರ ಇಲ್ಲಿ ಬ್ಯಾಟರ್ಸ್ ವಿಭಾಗದಲ್ಲಿ ನೋಡ್ತಾ ಹೋದರೆ Shubman Gill, Yashasvi Jaiswal, KL Rahul, Sai Sudharsan, Devdutt Padikkal ಇದ್ದರೆ ವಿಕೆಟ್ ಕೀಪರ್ಸ್ನಲ್ಲಿ ರಿಷಬ್ ಪಂತ್, ಧ್ರುವ್ ಜುರೆಲ್ ಅವರು ಅವಕಾಶ ಪಡೆದುಕೊಂಡ್ರೆ ಆಲ್ರೌಂಡರ್ ವಿಭಾಗದಲ್ಲಿ ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್, ನಿತೀಶ್ ಕುಮಾರ್ ರೆಡ್ಡಿ ಇದ್ದರೆ ಬೌಲರ್ಸ್ ನೋಡ್ತಾ ಹೋದರೆ jaspreet bumrah, ಮೊಹಮ್ಮದ್ ಸಿರಾಜ್, ಕುಲ್ದೀಪ್ ಯಾದವ್, ಆಕಾಶ್ ದೀಪ್. ಇದು ಟೀಮ್ ಇಂಡಿಯಾದ ಟೆಸ್ಟ್ ಸಂಪೂರ್ಣ ಸ್ಕ್ವಾಡ್ ಆಗಿದೆ. ಇದು ಏನಪ್ಪ ಅಂದರೆ ಪಂತ್ ಕಮ್ಬ್ಯಾಕ್ ಮಾಡಿದರೆ ಇಲ್ಲಿ ಗಂಭೀರ್ ಅವರ ಅಪ್ಪಟ ಶಿಷ್ಯ ಹರ್ಷಿತ್ ರಾಣಾ ಅವರನ್ನು ಈ ಒಂದು ಟೆಸ್ಟ್ ಸ್ಕ್ವಾಡ್ನಿಂದ ಹೊರಗಿಡಲಾಗಿದೆ. ಯಾಕೆಂದರೆ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿಯಲ್ಲಿ ಇವರು ಅವಕಾಶ ಪಡೆದುಕೊಂಡರು ಕೂಡ ಅಲ್ಲಿ ದುಬಾರಿಯಾಗಿ ರನ್ ಹೊಳೆಯನ್ನು ಬಿಟ್ಟುಕೊಟ್ಟಿದ್ರು. ಹೀಗಾಗಿ ಹರ್ಷಿತ್ ರಾಣಾ ಅವರಿಗೆ ರೆಸ್ಟ್ ನೀಡಿ ಇಲ್ಲಿ ಅವರ ಜಾಗಕ್ಕೆ ಇಲ್ಲಿ ಆಕಾಶ್ ದೀಪ್ ಅವರನ್ನು ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಇದು ಏನಪ್ಪ ಅಂದರೆ ಭಾರತ ತಂಡದ 15 ಜನರ ಒಂದು ಸದಸ್ಯರ ತಂಡ. ಹೀಗಾಗಿ ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿಗೆ ಭಾರತ ನವೆಂಬರ್ 14ರಿಂದ ಒಂದು ಸರಣಿ ಆರಂಭವಾಗಲಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thank you.